ಎಲ್ರಿಗೂ ನಮಸ್ಕಾರ. SSC CHSL ಎಕ್ಸಾಮ್ಗೆ ಅಪ್ಲೈಯನ್ನು ಮಾಡಿದ್ದೀರಿ. SSC ಕಡೆಯಿಂದ ನಿಮಗೆಲ್ಲ ಒಂದು ಮೆಸೇಜ್ ಬಂದಿದೆ. ಏನಂದರೆ, SSC exam ನಡೆಸುವ ಸಲುವಾಗಿ ಡೇಟಾ ಮತ್ತು ಸ್ಥಳ ಹಾಗೆ ದಿನಾಂಕವನ್ನು ನೀವೇ ಸೆಲೆಕ್ಟನ್ನು ಮಾಡಿಕೊಳ್ಳಬೇಕು. ಹಿಂದೆ ಅವರೆಲ್ಲ ಡೇಟಾ, ಎಕ್ಸಾಮ್ ಡೇಟಾ, ಸ್ಥಳ ಮತ್ತು ಟೈಮಿಂಗ ಎಲ್ಲ ಕೊಡ್ತಾಯಿದ್ರು. ಆದರೆ ಇವಾಗ ಬದಲಾವಣೆಯಾಗಿದೆ. ನೀವೇ ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡಿಕೊಳ್ಳಬೇಕಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಿಮ್ಮ ಗೂಗಲನ್ನು ಓಪನನ್ನು ಮಾಡಿಕೊಂಡು ಜಸ್ಟ್ ನೀವು SSC ಅಂತ ಟೈಪ್ ಮಾಡಿ. ಟೈಪ್ ಮಾಡಿ ಸರ್ಚ್ ಮಾಡಿ. ಮ್ಯಾಗೆ ಒಂದು ವೆಬ್ಸೈಟ್ ಬರುತ್ತೆ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಸ್ಕ್ರೋಲ್ ಡೌನ್ ಮಾಡುತ್ತಾ ಕೆಳಗಡೆ ಬನ್ನಿ. ಇಲ್ಲಿ ನೋಡಿ, ಲಾಗಿನ್ ಆರ್ ರಿಜಿಸ್ಟರ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಅಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ ಹಾಗೆ ಪಾಸ್ವರ್ಡನ್ನು ಎಂಟ್ರಿ ಮಾಡಿ, ಸರಿಯಾಗಿ ಕ್ಯಾಪ್ಚನ ಹಾಕಿ ಲಾಗಿನ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲೆಲ್ಲ ನಿಮ್ಮ ಡೀಟೇಲ್ಸ್ ಇರುತ್ತೆ, ಸರಿಯಾಗಿ ನೋಡಿಕೊಳ್ಳಿ. ನೋಡಿಕೊಂಡ ನಂತರ ಮೈ ಅಪ್ಲಿಕೇಶನ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಮಾಡಿಕೊಂಡ ನಂತರ ಸ್ಕ್ರೋಲ್ ಡೌನ್ ಮಾಡುತ್ತಾ ಕೆಳಗಡೆ ಬನ್ನಿ. Combination higher secondary level 10+2 examination ಇಲ್ಲಿದೆ ನೋಡಿ. Select city, exam data, shift, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಬೇಕು ನೀವು. ತದನಂತರ ಜನರಲ್ ಇನ್ಸ್ಟ್ರಕ್ಷನ್ ಬರುತ್ತೆ, ಸರಿಯಾಗಿ ಓದಿಕೊಳ್ಳಿ. ಹಾಗೆ ಸ್ಕ್ರೋಲ್ ಡೌನ್ ಮಾಡುತ್ತಾ ಕೆಳಗಡೆ ಬನ್ನಿ. ಒಟ್ಟ 9 ಸೂಚನೆಗಳಿವೆ. ಅದನ್ನು ಸರಿಯಾಗಿ ಓದಿಕೊಂಡ ನಂತರ ನಿಮ್ಮ ದಿನಾಂಕವನ್ನು ಸೆಲೆಕ್ಟನ್ನು ಮಾಡಿಕೊಳ್ಳಬೇಕು. ಆ ಬಾಕ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಮಾಡಿಕೊಂಡು ನಿಮ್ಮ ಡೇಟಾ, ಮಂತ, ಇಯರನ್ನು ಸೆಲೆಕ್ಟನ್ನು ಮಾಡಿಕೊಳ್ಳಬೇಕು. ನವೆಂಬರ್ 15ರಿಂದ 27ರವರೆಗೆ ನಿಮ್ಮ ಎಕ್ಸಾಮ್ ದಿನಾಂಕವನ್ನು ನೀವು ಸೆಲೆಕ್ಟನ್ನು ಮಾಡಿಕೊಳ್ಳಬೇಕಾಗುತ್ತೆ. 17ರ ಮಾಡಿಕೊಳ್ಳಿ, 18ರ ಮಾಡಿಕೊಳ್ಳಿ, 19ರ ಮಾಡಿಕೊಳ್ಳಿ, 20ರ ಮಾಡಿಕೊಳ್ಳಿ, ಸೆಲೆಕ್ಟನ್ನು ಮಾಡಿಕೊಳ್ಳಿ. ಮಾಡಿಕೊಂಡು ಗೆಟ್ ಸ್ಲಾಟ್ ಡೀಟೇಲ್ಸ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಸ್ವಲ್ಪ ಲೋಡಿಂಗ್ ಆಗುತ್ತೆ. ಆಮೇಲೆ ನೀವು ಇಲ್ಲಿ ಸೆಲೆಕ್ಟನ್ನು ಮಾಡಿಕೊಳ್ಳಬೇಕಾಗುತ್ತೆ ನಿಮಗೆ ಯಾವ ಪ್ಲೇಸ್ ಬೇಕಂತ. KKR Belagavi ಇದೆ, KKR Kalaburagi ಇದೆ, KKR Hubli ಇದೆ. ಯಾವ ನಿಮಗೆ ಪ್ಲೇಸ್ ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಳ್ಬೋದು. ಹಾಗೆ ಶಿಫ್ಟ್ ಇದೆ. ಶಿಫ್ಟ್ 1 ಮಾರ್ನಿಂಗ, ಶಿಫ್ಟ್ 2 ಆಫ್ಟರ್ನೂನ, ಶಿಫ್ಟ್ 3 ಈವ್ನಿಂಗ, ಈ ರೀತಿಯಾಗಿದೆ. ನೀವು ಯಾವುದಾದರೂ ನಿಮಗೆ ಸಮೀಪ ಇರುವಂಥ ಪರೀಕ್ಷಾ ಕೇಂದ್ರವನ್ನು ಆಯ್ಕೆಯನ್ನು ಮಾಡಿಕೊಳ್ಳಿ. ನೀವು ಮಾರ್ನಿಂಗರೇ ಬರ್ರಿ, ಆಫ್ಟರ್ನೂನರೇ ಬರ್ರಿ, ಈವ್ನಿಂಗರೇ ಬರ್ರಿ, ಒಟ್ಟಿನಲ್ಲಿ ನೀವು ಸರಿಯಾಗಿ ಸೆಲೆಕ್ಟ್ ಮಾಡಿಕೊಳ್ಳಿ, ನಿಮಗೆ ಸಮಯದ ಅನುಕೂಲವಾಗಲಿ. ಸ್ಥಳವನ್ನು ಸೆಲೆಕ್ಟ್ ಮಾಡಿಕೊಂಡ ನಂತರ ನೀವು ಅಲ್ಲಿ OTP ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಬೇಕು. ನಿಮ್ಮ ರಿಜಿಸ್ಟರ್ ಇರುವಂಥ ಇಮೇಲ್ ಅಥವಾ ಫೋನಿಗೆ ಒಂದು OTP ಬರುತ್ತೆ, ಅದನ್ನು ಸರಿಯಾಗಿ ಫಿಲಪ್ ಮಾಡಿ. ನಿಮ್ಮ ರಿಜಿಸ್ಟರ್ ಇರುವಂಥ ಮೊಬೈಲ್ ನಂಬರಿಗೆ, ಆಧಾರ್ ಕಾರ್ಡಿಗೆ ರಿಜಿಸ್ಟರ್ ಇರುವಂಥ ಮೊಬೈಲ್ ನಂಬರಿಗೆ OTP ಬರುತ್ತೆ. ಅದನ್ನು OTPಯನ್ನು ಸರಿಯಾಗಿ ಹಾಕಿಕೊಳ್ಳಿ. ಹಾಕಿಕೊಂಡ ನಂತರ ಗೆಟ್ ಸ್ಲಾಟ್ ಡೀಟೇಲ್ಸ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಮಾಡಿಕೊಂಡ ನಂತರ ಈ ರೀತಿಯಾದಂಥ ನಿಮಗೆ ಮಾಹಿತಿ ಬರುತ್ತೆ. Your slot selection is already completed, details are provide below. Date 18-1-2025, city Kalaburagi, shift 2. ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಡೇಟಾ, ಸಿಟಿ, ಶಿಫ್ಟ ಸರಿಯಾಗಿ ಹಾಕಿಕೊಳ್ಳಿ.